Hey guys, welcome back to new vlog. ಈಗ ಆಕ್ಚುಲಿ ಟೈಮ್ ಕರೆಕ್ಟಾಗಿ ತಡಿಲ್ಲ, ಒಂದು ನಿಮಿಷ. ಇಲ್ಲಿ ವ್ಲಾಗ್ ಮಾಡ್ತಿಲ್ವಾ? ಐ ವ್ಲಾಗ್ ಮಾಡ್ತಿಲ್ವಾ?
ಮಾತಾಡಬೇಡಿ ಸುಮ್ಮನೆ.
ಬೇಕಾ ಹೋದೆ?
ಯಾಕೆ?
ಯಾಕೆ, ಹೆಂಗೈತೆ?
ಬೇಕ್ರಿನ ತೋರ್ಸು.
ಗೈಸ್, ಇಲ್ಲಿ ಬೇಕ್ರಿಗೆ ಈಗ ಬಂದಿದೀವಿ. ಅದ್ರ ಜೊತೆಗೆ ಅಲ್ಲಿ ಸಾದಿಕಿನ್ ಫ್ರೆಂಡ್ಸ್ ಎಲ್ಲರೂ. ಗೈಸ್, ಈಗ ಏನಂದ್ರೆ ಈಗ ಕರೆಕ್ಟಾಗಿ ಈಗ ಟೈಮು ನಾಲ್ಕು ಗಂಟೆ ಬೆಳಗ್ಗೆ. ಆ್ಯಕ್ಚುಲಿ ವ್ಲಾಗ್ ಶುರು ಮಾಡೋಣ ಅನ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಯಾಕೆಂದ್ರೆ ಇವಾಗ ಟೆಸ್ಟ್ ಬೇರೆ ನಡೀತಿದ್ಯಾ. ಈಗ ಟೆಸ್ಟ್ ಎಲ್ಲ ಮುಗಿಸಾದ್ಮೇಲೆ ಆ್ಯಕ್ಚುಲಿ ಈಗ ಬಂದಿದ್ದೀವಿ.
ತುಂಬಾ ಚೆನ್ನಾಗಿ ಓದಿದ್ಯಾ?
ಈಗ ಇಲ್ಲಿ ಏನಕ್ಕೆ ಆ?
ತುಂಬಾ ಚೆನ್ನಾಗಿ ಓದಿದ್ಯಾ?
ತುಂಬಾ ಚೆನ್ನಾಗಿ ಸೇಮ್ ಅದೇ, ನೀನ್ ಏನೇನು ಹೇಳ್ಕೊಟ್ಟೆ ಅದೇ ಓದಿರೋದು.
ಓದಿದ್ಯಾ? ಓದ್ಬಿಟ್ಟು ಬರ್ದಿದ್ಯಾ? ನಾನೇ ಏನು ಓದಿಲ್ಲ.
ಗೈಸ್, ಈಗ ನಮ್ಮ ಸಾತ್ವಿಕಿಂದು ಬರ್ತಡೆ ಆಯ್ತಾ? ನಮ್ಮ ಸಾತ್ವಿಕಿನ್ ಬರ್ತಡೆ ಕೇಕ್ ಕಟ್ ಮಾಡ್ಸೋಣ ಅಂತ ಈಗ ಇಲ್ಲೇ ಬೇಕ್ರಿ ಕಡೆಗೆ ಈಗ ಬಂದಿದೀವಿ. ಏನಮ್ಮ ಸಮಾಚಾರ?
ಯಾವ ಬ್ಲ್ಯಾಕ್ ಕರೆಂಟ್ ಅದು.
ಯಾವ ತಗೊಳ್ಳೋಣ? ಹ್ಞೂ ಸರಿ, ಓಕೆ.
ಅಣ್ಣ ಅಣ್ಣ, ಕೇಕ್ ಬ್ಲ್ಯಾಕ್ ಕರೆಂಟ್ ಐತ್ರಲ್ಲಿ. ಲವ್ ಸಪ್ರೇಟು, ಹಿಂಗೆ ಐಫೋನ್ ಹಾಕ್ಬಿಟ್ಟು ಡಾ.
ಇದು ನೇಮ್ ಯಾರು ಹೇಳ್ತೀರಾ ಈಗ ಕೇಕಿಗೆ? ಹೇಳಿ ಹೇಳಿ ಹೇಳಿ.
ಹ್ಯಾಪಿ ಬರ್ಡೇ ಶಿಖಾ ಇದು.
ಮತ್ತೆ ಬೇರೆದೇನು ಹೇಳ್ತಿದ್ದಲ್ಲ ಪ್ರಥಮ?
ಅದು ಬರ್ಸೋಣ.
ಜಾಗ
ಬರ್ಸದ
ನಿನ್ನಿಷ್ಟ, ನೀನು ಅಂದ್ರೆ.
ಅವನೇನ್ ಸ್ಟೋರಿಗೆ ಹಾಕ್ತಾನ, ಅವನೇನ್ ಸ್ಟೋರಿಗೆ ಹಾಕ್ತಾನ. ನಾವು ನಾವು ಬರ್ಸೋಣ ಬಿಡು.
ಏ ಬಿಡಿ ಅಣ್ಣ, ಸಾಕು ಬಿಡಿ, ಹೋಗ್ಲಿ.
ಏ ಇಲ್ಲ, ಹಾಕಲ್ಲ ಅವನು. ಬೇಡ ಬೇಡ, ಸಾಕು.
ಸಾಕು ಬಿಡಿ ಅಣ್ಣ, ಹೋಗ್ಲಿ.
ಇಲ್ಲ, ಹಾರ್ಟ್ ಹಾಕ್ಬಿಟ್ಟು ಡಾ ಅಂತ ಹಾಕ್ಸೋಣ ಸಾಕು. ಯಾಕೆ?
ಆಟ ಹಾಕ್ಬಿಟ್ಟು ಡಿ ಎ ಅಂತ ನೋಡ ಅಣ್ಣ ಹಾಕೇ ಬಿಟ್ರತ್ಲಾಗಿ.
ರೌಡಿ.
ಗೈಸ್, ಕೇಕ್ ಎಲ್ಲ ತಗೊಂಡಾಯ್ತು. ಈಗ ಆಕ್ಚುಲಿ ಈಗ ನಾನು ನಮ್ಮ ಚಿರಾನ್ ಗಾಡಿಲೇ ಬಂದಿದ್ದೆ, ಯಾಕೆಂದ್ರೆ ನನ್ನಲ್ಲಿ ಜಾಸ್ತಿ ಪೆಟ್ರೋಲ್ ಇರ್ಲಿಲ್ವಾ, ಅದಕ್ಕೆ ಕಾಲೇಜಲ್ಲೇ ನಿಲ್ಸಿದೀನಿ. ಹಂಗೆ ಹೋಯ್ತಾ ಗಾಡಿನ ತಗೊಬಿಡೋಣ. ನಾನು ವ್ಲಾಗ್ ಮಾಡ್ತಿರೋದು ನಮ್ಮ ಪ್ರಥಮ್ ಫೋನಲ್ಲಿ, ಪ್ರಥಮ್ ಐಫೋನಲ್ಲಿ. ಯಾಕೆಂದ್ರೆ ನನ್ನ ಫೋನ್ ಬೇರೆ ಮರ್ತಿದ್ನಾ, ತಗೊಂಡೋಗಿರ್ಲಿಲ್ಲ. ಇವತ್ತ ಮಂಗಳವಾರ, ಮಂಗಳವಾರ ಮಾಡಿಸ್ಬಿಡ, ನಾಳೆ ಮಾಡಿಸು. ನೀವು ಪೊಲೀಸ್ ಪೊಲೀಸ್ ಪೊಲೀಸು ಸುಮ್ಮನೆ ಅಂದೆ ಹೇಳಿ. ಹಾ ಸ್ಪ್ರೇ ಇಲ್ಲಿ ಇಲ್ಲೇ ಕೇಳಿ, ಇಲ್ಲೇ. ಲೋ, ನಾನಲ್ಲಿ ಮನೆಗೆ ಹೋಗಿರ್ತೀನಿ ತಡಿ, ಮನೆಗೆ ಹೋಗಿ ಫೋನ್ ತಗೋ ಬರ್ತೀನಿ ನಂದು. ಹಾ ತಡಿ, ಬಂದೆ ತಡಿ. ಗೈಸ್, ಮನೆಗೆ ಹೋಗಿ ನನ್ನ ಫೋನ್ ತಗೊಳ್ಳೋಣ ಬನ್ನಿ. ಇನ್ನೇನು ಮನೆ ಹತ್ರನೇ ಬಂದ್ವಾ? ತಗೋ ತಗ ತಡಿ, ಬಂದೆ. ನನ್ನ ಫೋನ್ ತಗೊಳಕ್ ಬಂದೆ. ಇಲ್ಲ ಇಲ್ಲ.
Ooh, you wanna come and get me, kick me down and make me hurt myself. Oh no.
ಓಡ್ಸ್ಕೊಳ್ಳ ಇಲ್ಲಿ ಏನಾದ್ರು ಹಂಗೆಲ್ಲ ಅಲ್ಲಿ ನೋಡ್ಕೋಬೇಕು ತಾನೆ. ಗಾಯ್ಸ್, ಸ್ಕೂಟಿನೆಲ್ಲ ಇಲ್ಲಿ ತಗೊಂಡ್ ಬಂದೀಗ ಇಲ್ಲಿ ನಿಲ್ಸಿದೀವ. ಅದೇ ಈಗ ಬಂಡೆ ಸ್ಪಾಟಿಗೆ ಈಗ ಬಂದಿದೀವಿ. ಬಂಡೆ ಸ್ಪಾಟ್. ಓ ಒಳ್ಳೆ ಗಾಳಿ ಗುರು. ನಮ್ ಚಿರಂತು ಕ್ಲೀನಾಗಿ ಸೇಫ್ಟಿಯಾಗಿ ಕೇಕ್ ಇಟ್ಕೊಂಡು ಬರ್ತವನೆ. ಬರ್ತಾ ಚಿರಂತು ಕೇಕನ್ನ ಆ ಸ್ಕೂಟಿ ಕೆಳಗಡೆ ಕಾಲು ಇಟ್ಕೊತೀವಲ್ಲ ಆ ಜಾಗ ಇಟ್ಕೊಂಡಿದ್ದ. ಕೇಕು ಏನೋ ಆಗಿಲ್ಲ ಅಂದ್ರೆ ಸಾಕು. ಈಗ ಏನಾದ್ರು ಕೇಕ್ ಏನಾದ್ರು ಆದ್ರೆ ಇವನ್ಗೆ ಬರ್ತಡೇ ಬಂಸು.
ಕೇಕ್ ಏನಾಗಿಲ್ಲ,
ಲೋ ಕೇಕು ಕೇಕ್ ಏನಾದ್ರು ಸ್ವಲ್ಪ ಏನಾರು ಹಂಗೆ ಹಂಗೆ ಏನಾರು ಆಗಿದ್ರೆ ಕ್ರೀಮ್ ಎಲ್ಲ ಚಿರಂತಿಗೆ ಇವತ್ತು ಬರ್ತಡೇ ಬಂಸು. ಕೇಕ್ ಬರ್ತಾಲ್ ಸ್ಕೂಟಿ ಕೆಳಗಡೆ ಹತ್ರ ಇಟ್ಕೊಂಡಿದ್ದ.
ಏನು ಏನೂ ಆಗಿಲ್ಲ ಅಂದ್ರೆ
ಏನಾಗಿಲ್ಲ ಅಂದ್ರೆ ನೀನ್ ಬಚಾವು.
ನಾನು ಕೊಡ್ತೀನಿ.
ಇಲ್ಲಿ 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 ಬಾ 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 ಬಾ.
ಲವ್ ವೀನಾ ಒಂದು
ನೋಡೋದು ಸಾತ್ವಿಕ್ ಲವ್ ಡಿ.
ಟೀನಾ?
ಡಿ ಫೋರ್
ಹ್ಞೂ ಡಿ. ಹಾ
ನೋ ಫ್ರೆಂಡ್ ಹೆಸರು ಬರ್ಸ್ಬೋದಿತ್ತಲ್ಲೋ, ಹೊಳಿಲೇ ಇಲ್ಲ ಕಣ. ಏನ್ ಏನ್ ಹೆಸರು ಅಂತೆಲ್ಲ ಬೈತ ನೋಡ್ಲಿ.
ಏಯ್
ಕೆ ಸುಬ್ರಹ್ಮಣ್ಯ ಯಾವೆಲ್ಲ ಬೇಡ ಬಾ, ಕಟ್ ಮಾಡ್ತೀನಿ ಬೇಗ.
ತಡಿ, ಇವರು ಬರ್ಲಿ ಗಾಯ್ಸ್. ಲೋ ಬೆಂಕಿ ಪಟ್ನ. ಗೈಸ್ ಇಲ್ಲಿ ನೀರ್ ನೋಡಿ, ಇಲ್ಲಿ ಎಷ್ಟು ಕೊಳೆ ಆಗೈತ್ ನೀರು. ಇದೊಂದೇ ಕಡೆ ಎಲ್ಲ, ಬೇರೆ ಕಡೆ ಕೆರೆ ಎಲ್ಲ ಫುಲ್ ನೀರೆಲ್ಲ ಫುಲ್ ಕೊಳೆ ಆಗ್ಬಿಟ್ಟೈತೆ. ಹಿಡ್ಕಕ್ಕೆ ಕ್ಯಾಳು ಚುಚ್ಚು.
ಈಗಲೇ ಬಿಡತ್ರಿ,
ಕ್ಯಾಳು ಚುಚ್ಚಕ್ಕೇನಂತೆ?
ಫೋಟೋ ತೆಕ್ಕ ಬಿಡು.
ಫೋಟೋ ತಕೊಳಣ.
ಲೌಡ ಅಂತ ತಕೊಳ್ಳ. ತಡಿ ತಡಿ ತಡಿ. ಲೌಡಿ ಲೋ ಬೀಳ್ ಬಿದ್ದೋಗೈತ್ ಕಣ ಅದು.
ನೋಡಿ ಏನ್ ಬಿದ್ದೋಗೈತೆ?
ಲೋ ನೀನ್ ಹಂಗ್ ಮಾಡ್ರೆ ಅಷ್ಟಲ್ಲ ಕಣ.
ಇಲ್ಲ ನೀನ್ ಒಂದ್ ಕೈಯಲ್ಲಿ ಇಟ್ಕೋಬೇಕು ಕಣ ಸಾತ್ವಿಕ್, ಒಂದ್ ಕೈಯಲ್ಲಿ ಇಟ್ಕೋಬೇಕು.
ಎಲ್ಲಾರು
ಅವ್ನ ನೋಡಲ್ ಮರ್ತೋಯ್ತಾ ಅಂತ ಸಿಗರೇಟ್ ಹೊಡಿಯೋದು. ಸುಮ್ನಿರ, ಇವಾಗ ಇನ್ನು ಸಿಗರೇಟ್ಸ್ ಬಿಟ್ಟವನೆ, ಅದನ್ನ ಕ್ಯಾಪ್ಸ್ ಬೇಡ, ಮತ್ತೆ ಹೊಡಿತಾನೆ.
ಏಯ್ ನೀನೇ ಹಚ್ಚಲ ಹತ್ಲಾಗ ನಿಂದೆ ಬೇಡ ಮಾಡೋಣ.
ಅಚ್ಚು ಮಾಮ್
ರಾಘೋ ಹಿಂಗಿಡಿಲ್ಲ ಕೈಯ ಆಕ್ಚುಲಿ. ಅಯ್ಯ ಅವಂಗೆ ಕೊಡೋ.
ಏನಂದೆ ಏನಂದೆ?
ಮಳೆ ಬರುತ್ತೆ ಗಾಯ್ಸ್. ಪೇಪರ್ ಹಚ್ಕೊಳ್ಳ, ಪೇಪರ್ ಹಚ್ಕೊಳ್ಳ.
ಓ ಸರಿಯಾಗಿ ಮಳೆ ಬರ್ಬೋದು ಕಣೋ. ನೋಡಿಲ್ ಮೋಡ ನೋಡಿಲಿ ಹೆಂಗಾಗೈತೆ.
ಆ ಪೇಪರ್ಗೆ ಹಚ್ಚೋದಾಗೆ ಅದೇನ್ ಇಂಪಾರ್ಟೆಂಟ್.
ರಾಘವ್ ಬಸ್ತಾ
ಲಾಕ್ ಎಂತ ಇದೆಲ್ಲ ಬಿದ್ದಿರೋದು ಮ್ಯಾಚ್ ಬಾಕ್ಸ್ ಇವನೇ ಇಟ್ಟೋಗಿದ್ದು, ಇದು ಇಟ್ಟೋಗಿರೋದ.
ಓಪನ್ ಮಾಡ.
ಇಟ್ಟೋಗಿರೋದು.
ನಂದ್ರಲ್ಲಿ ಲಾಗಿನ್ ಐತ್ಯಾ?
ಹಿಡ್ಕ ಹಿಡ್ಕ ಹಿಡ್ಕ.
ಅಲ್ಲಿಗೆ ಹೋಗುತ್ತೆ.
ಫುಲ್ ಮಾಡು, ಆಫ್ ಮಾಡ್ಲಾ
ಫಸ್ಟ್ ಉಣ್ಣು, ನೀನು ಉಣ್ಣು ಫಸ್ಟ್.
ಚೂರು ಉಣ್ಣು.
ಮನ್ಸಿಗೆ ಬೇಸರ ಅಂತ ಕಣ ನೋಡ್ತಾ ಇದೀಯ.
ನಿಂಗೊಂಚೂರು ತಗೊಳ್ಳ. ಏ ಇವ್ನ್ ಯಾರ್ಲ ಕ್ಲೀನಾಗಿ ವಿಡಿಯೋ ಮಾಡ್ಲಾ?
ಇಟ್ಕೊಂತದೇನು.
ಅಯ್ಯ ಬರ್ರ ಬೇಗ, ಭವನ್ ಬಾರ, ಭವನ್ ಬಾರ. ಸ್ವಲ್ಪ ತೆಗಿ.
ಓ ಏನೆಲ್ಲ ಮಾಡ್ತಿದ್ಯಾ? ಲೋ ಲೋ ಏನ್ ಏನೋ ಪಿ ಅಂತ ಬರ್ದ ಕಣ, ಏನೋ ಪಿ ಅಂತ.
ಇಲ್ಲ ಇಲ್ಲ, ಡಾರ್ಕ್ ಡಾರ್ಕ್ ಮೋಡಲ್ ಇದೆ ನೋಡು.
ಲೋ ಹೋಗಲ್ಲ ಲೋ, ಹೋಗಲ್ಲ ಕಣ.
ಏನಿದು ಕೇಕ್ ಮೆತ್ತದ ಬಿ ಅಂತಾನ? ಬಿ ಅಂದ್ರೆ
ಲಲ್ಲಿ ಲಲ್ಲಿ
ನನಗೆ ಈ ಪೀಸ್ ಯಾರು ಏನ್ ಬೇಕಾದ್ರು ಮಾಡ್ಕೊಳ್ಳಿ. ನಿನ್ ಮೇಲೆ ಲವ್.
ಯಾಕೆ ಬ್ರೌನಿ ಅಂತಾನೆ?
ತಗ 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 ತಗ.
ಅವೆಲ್ಲ ಬುಟ್ಟಾಕೀಗ ಪಾರ್ಟಿ ಯಾವಾಗ ಕೊಡಿಸಿ ಅದೇಳ್ ಫಸ್ಟು.
ಅರೇಂಜ್ ಮಾಡಿಲ್ವಾ ನಿಮ್ಗೋಸ್ಕರ?
ಕೆ ಎಫ್ ಸಿ
ನಿಮ್ಮ ಶ್ರೀಮಂತರಲ್ಲ ಬ್ರೋ.
ಅದೆಲ್ಲ ಗೊತ್ತಿಲ್ಲ, ನಾಡ್ಕೆಲ್ಲ ಬೇಡ. ಮೂರ್ ಸಾವಿರ ಟೀ ಶರ್ಟ್ ಹಾಕೊಂಡ್ ಬರ್ತಡೆ ದಿನ.
ಮೂರ್ ಸಾವಿರದ
ಆ, ಮತ್ತೆ ನಾಲ್ಕು ಸಾವಿರ
Pant okay, shirt T shirt ಸಾವಿರ.
ಅದೇ ನಾಲ್ಕು ಸಾವಿರ ಪ್ಯಾಂಟು, ಮೂರ್ ಸಾವಿರ ವುಡ್ಲ್ಯಾಂಡ್ ಕಣ್ಲಾ. ಹಾ
ಪ್ಯಾಂಟ್ ಬಿಚ್ಬಿಟ್ಟು ಕೊಡೋಣ ಅಷ್ಟೇನೆ. ಜಾರಾ ತಗೊಳ್ಳಿ ಅಂತ.
ತಡಿಲ, ಬರ್ತಡೆ ಬಂಪ್ಸ್ ಒಂದ್ ಕೊಡೋಣ, ಅದೊಂದ್ ಬಾಕಿ ಐತೆ. ಲೋ ಅಲ್ಲಿ ಮುಂದೆ ಹೋಯ್ತಾ, ಅಲ್ಲೇ ನೀರ್ ಇತ್ಕಣ ಹತ್ರದಲ್ಲಿ.
ಆಗಿಲ್ಲ, ಚಾಕ್ಲೇಟ್ ಚಾಕ್ಲೇಟ್ ಆಯ್ತು, ಚಾಕ್ಲೇಟ್ ಆಯ್ತು.
ಏನೂ ಆಗಿಲ್ಲ ಬಿಡ್ರ.
You will never forget me. I'm imprinted on your heart. I swear, I swear. At times you make me angry, but
ಏಯ್ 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 ಎತ್ಕೊಳ, ಏಯ್ ಎತ್ಕೊಳ, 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 ಏಯ್ ಎತ್ಕೊಳ, ಎತ್ಕೊಳ, ಏಯ್ ಫೋನ್ ತಡಿ ತಡಿ ತಡಿ. ಹಾ ಫೋನ್ ಫೋನ್. ಇಲ್ಲ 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 ಇಲ್ಲ. ಏ ಕೊಟ್ರ, ಏ ಏಯ್ ಬಿಡ್ರಲ್ಲ, ಏನು ಹೊಡ್ದೆ ಇಲ್ಲ, ಏನೋ ಇಲ್ಲ. ಫೋನ್ ಫೋನ್ ಹಿಡ್ಕೊ, ಫೋನ್ ಹಿಡ್ಕೊಳ್ಳ.
ನೀರ್ ಕಡ, ನೀರ್ ಕಡ ಬಾ, ನೀರು. ಈಗ ವಿಡಿಯೋ ಮಾಡ್ಕೊಳ್ಳ.
ಇಲ್ಲಿ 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 ಗೈಸ್, ಇಲ್ಲೊಂದು ಗುಹೆ ಇದೆ.
ಏನೋ ಬೈಕಿಂಗ್
ಇದ್ರ ಒಳಗಡೆ ನಮ್ ಪ್ರಥಮ್ ಇದಾಕೋನೆ, ಕೀ ಹಾಕೋನೆ. ಎಲ್ಲಿ ತೆಗಿ?
ಡೆವಿಲ್ಸ್ ಕಿಚನ್ ಇದು.
ಡೆವಿಲ್ಸ್ ಕಿಚನ್.
ಅಡ್ಗೆ ತೆಗಿತಾವನ್ ಹೊರಗಡೆ.
ಕಣ್ಮಣಿ ಕಣ್ಣೋಡು ಕಾದಲು. ಹೋನಾ ಅಲ್ಲಿ ಮಳೆ ಬೇರೆ ಬಂದ್ರೆ ಕಷ್ಟ. ಲೋ ಬರ್ರು, ಜೋಳ ಕಿತ್ಕೊಂಡ್ ಬರೋಣ. ಹಾ ವಾಯ್ ಓನಿಲ್ಲ ಜೋಳ. ಗೈಸ್ ಇಲ್ಲಿ ನೋಡಿ, ಇಲ್ಲಿ ಕೆರೆ, ಕೆರೆ ನೋಡಿ ಇಲ್ಲಿ ಹೆಂಗಾಗೈತ್ ಕೆರೆ.
ಟ್ವೆಂಟಿ ಫೋರ್ ಮಾಡ್ಲಾ? ಹೌದಾ, ನೋಡಿಲ್ಲ.
I know that it could always be worse, be worse, be
guys, ಈಗ ಕೇಕ್ ಎಲ್ಲ ಕಟ್ ಮಾಡ್ಸಾದ್ಮೇಲೆ ಇಲ್ಲಿ ನಮ್ ಸಾತ್ವಿಕ್ ಈಗ ಇಲ್ಲಿ ಫುಡ್ ಕೋರ್ಟ್ ಕಡೆಗೆ ಈಗ ಕರ್ಕೊಂಡ್ ಬಂದವನೆ.
ಕರ್ಕ ಬಂದಿಲ್ಲ ನನ್ನ ಮಕ್ಳು, ನೀವ್ ನೀವೇ ಬಂದಿದ್ದೀರಾ.
ಈಗ ಮುಚ್ಚು ಮನೆ, ಕೆ ಎಫ್ ಸಿಗೆ ಹೋಗೋಣ ಅಂದ್ರೆ
ಅಷ್ಟೊಂದು ದುಡ್ಡಿಲ್ಲ ಅಂದಿದ್ದಲ್ಲ.
ಮೂರ್ ಹಾ ಬರ್ಗರ್ ಕಿಂಗು.
ನಿಮ್ಮ ಹತ್ರ ಇದು ಕರ್ಕೊ ಇನ್ ನೋಡ್ರೆ ಗೊತ್ತಾಗಲ್ವಾ ಯಾರು ರಿಚ್ ಯಾರು
ಏ ಮುಚ್ಚು ಮನೆ. ಹಾ, ಮೂರ್ ಮೂರ್ ಸಾವಿರದ್ದು ಮೂರ್ ಸಾವಿರ.
ರಿಚ್ ಯಾವಾಗ್ಲೂ ರಿಚ್ ಕಿಡ್ಸ್ ಯಾವಾಗ್ಲೂ ಸಿಂಪಲ್ ಆಗಿರೋ ಟ್ರೈ ಮಾಡ್ತಾರೆ. ಏನು ಇರೋದಲ್ಲ ಅಂತವ್ರೆ ತಿರ್ಪೆ ಶೋಕಿ ನೋಡು ಅಷ್ಟು.
ಅಲ್ಲ, ಈಗ ಯಾರು ತಿರ್ಪೆ ಶೋಕಿ ಮಾಡ್ತಾರೆ?
ನಾನು ಸಾಕು.
ಅದು ಆಫ್ ಆದ್ರೂ ಮಾಡ್ಲಾ?
worse. Baby, baby, now I'm trying to forget you. Baby, I know everything that was about you. Now I'm joking, I'm looking for the bathroom. Round and round, yeah, round and round we go. Picture perfect, but so many flaws that stopped you. I don't wanna ever see you in the same room.
Guys guys ನನ್ನ ಸ್ಪ್ಲೆಂಡ್ರು ನೋಡಿ, ಒಂಟಿ ಸಲಾಗ ಹೆಂಗ್ ನಿಂತೈತೆ. ನಿಂದಿಂಗ್ ನಿಲ್ಲುತ್ತಾ? ಹಾ ಹ್ಞೂ ನನ್ನ ಸ್ಕೂಟಿ ಅಲ್ವಾ? ಗೈಸ್, ಈಗ ಮನೆಗೆ ಹೋಗೋಣ ಬನ್ನಿ. ಟೈಮ್ ಬೇರೆ ಆಗೈತೆ. ಟೈಮ್ ಎಷ್ಟು? ಆರು ಗಂಟೆ ಆಗೈತೆ ಗುರು. ಓಕೆ, ಸದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಆ್ಯಕ್ಚುಲಿ ಇವತ್ತಿನ ವ್ಲಾಗು ಬರೀ ಹೊರಗಡೆ ಬರೀ ಫ್ರೆಂಡ್ಸ್ ಜೊತೆನೇ ಇದ್ದ, ಸೊ ಅಲ್ಲೇ ಜಾಸ್ತಿ ವ್ಲಾಗ್ ಮಾಡಿದ್ದೆ. ಮತ್ತೆ ಆಮೇಲೆ ಮನೆಗೇನು ಬಂದು ವ್ಲಾಗ್ ಏನೋ ಮಾಡಲಿಲ್ಲ, ಆಮೇಲೆ ಸುಮ್ಮನೆ ಲೆಂತ್ ಆಗುತ್ತೆ ಅಂತ. Okay, thank you for watching. Bye.
You do I just need sleep? Cause I've been up for almost three weeks. Ooh, you think you got to me? All you did was use me round and round we go. We go. Baby, baby, now I'm trying to forget you. Baby, I know.